ನಮಸ್ತೆ ಮೇಡಮ್.
ಅಕ್ಕ ಬನ್ನಿ ಕೊಡು.
ಬನ್ನಿ ಕೊಡಿ.
ಬನ್ನಿ ಬನ್ನಿ ಕೊಡೋರು ಹರಿಹರ ತಾಲೂಕು.
ಹ್ಮ್
ಇಲ್ಲಿ ಹರಿಹರ ತಾಲೂಕು ಬನ್ನಿ ಕೊಟ್ಟು.
ಹೇಳಿ.
ಇದೇನಾಗಿದೆ ಅಕ್ಕ, ಬೀಜ ನಿಗಮಕ್ಕೆ ಇವರು ಬೀಜ
ಕಳಪೆ ಬೀಜ ಒಂದು ಕಳಪೆ ಬೀಜ ಆಗಿದೆ.
ಕಳಪೆ
ಕಳಪೆ ಬೀಜ ಆಗಿದೆ ಅಕ್ಕ.
ಕನ್ಸ್ಯೂಮರ್ ಕೋರ್ಟ್ನಾಗ ಆರ್ಡರ್ ಆಗಿತ್ತಮ್ಮ ಅದು.
ಕನ್ಸ್ಯೂಮರ್ ಕೋರ್ಟ್ಗೆ ಆರ್ಡರ್ ಆಗಿದೆ.
ಯಾವ್ದ್ರದ್ದು ಕಳಪೆ ಬೀಜ?
ಕಂಪ್ನಿ ಯಾವುದು?
ಭತ್ತ
ಭತ್ತ ಬೀಜ
ಭತ್ತದ
ಭತ್ತದ ಬೀಜ
ಬೀಜ ಬೀಜ ರಾಜ ನಿಗಮ.
ಕರ್ನಾಟಕ ಬೀಜ ನಿಗಮ.
ಇವೆಲ್ಲ ಆರ್ಡರ್ ಆಗಿ ಎಪ್ಪತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಕೊಡಬೇಕು ಬೀಜ ನಿಗಮದವರು ಅಂತ ಆಗಿದೆ ಅಕ್ಕ.
ಹ್ಮ್
ಆರ್ಡರ್ ಆದಮೇಲೆ ಇವನೇನು ಎಮ್ ಡಿ ಇದ್ದಾನಲ್ಲ, ಎಮ್ ಡಿ ಒಂದು ಸ್ವಲ್ಪ ಇವ್ರು ಸತಾಯಿಸ್ತಾರೆ, ಕೊಡ್ತಾ ಇಲ್ಲ ದುಡ್ಡು.
ಹ್ಮ್
ಇಪ್ಪತ್ತ್ ಮೂರರದ ಇದು.
ಬೆಂಗಳೂರಿಗೆಲ್ಲ ಹೋಗಿದ್ರು.
ಹ್ಞೂ ಹ್ಞೂ
ಹ್ಮ್
ಯಾವ ಎದ್ರ M D?
ಎಷ್ಟು Compensation?
Company M ಡಿನ ಅಂತ?
ಹಾಂ, ಇಲ್ಲಿ ಕಂಪ್ನಿ ಎಮ್ ಡಿ ಅಲ್ಲ, ನಮ್ಮ
ಬೀಜ ರಾಜ.
ಅಲ್ಲ, ಕಾಂಪನ್ಸೇಷನ್ ಎಷ್ಟು ಬರುತ್ತೆ?
ಬೀಜ ನಿಗಮ. ಒಂದು ಹದಿನೈದು ಲಕ್ಷ ಐತೆ ಅಕ್ಕ ವರ್ಷ. ಹ್ಞೂ,
ಎಲ್ಲಾರ್ದು ಸೇರಿ
ಎಲ್ಲರೂ ಸೇರಿ.
ಒಬ್ಬ ರೈತರಿಗೆ ಐವತ್ತು ಸಾವಿರ ಅರವತ್ತು ಸಾವಿರ
ಎಪ್ಪತ್ತು ಸಾವಿರ.
ಇಲ್ಲಿದೆ ನೋಡಿ.
ಅಮೌಂಟ್ ರಿಲೀಸ್ ಮಾಡಿಲ್ಲ ನಾ?
ಹ್ಞೂ, ಇಲ್ಲ ಮೇಡಮ್.
ಬಂದಿದೇನೆ ಇಲ್ಲ ಅವ್ರಿಗೆ ಅಮೌಂಟು?
ಹೋಗಿದ್ವಿ ಸಾವ್ಕಾರ ಹತ್ರ ಅಲ್ಲಿ ದಾ- ಬೆಂಗಳೂರು ಒಂದ್ಸರಿ ಹೋಗಿದ್ವಿ,
ಸರ್ಕಾರ ಹೇಳಿದ್ರು.
ಬೆಂಗಳೂರಾಗ ಹೋಗಿ ಅಲ್ಲೆಲ್ಲ
ಬೆಂಗಳೂರಲ್ಲಿ.
ಕಲ್ಯಾಣ ಹತ್ರ.
ಹಾ.
ಈಗ ಒಂದು ಈಗ ಎಂಟು ತಿಂಗಳಾತಮ್ಮ ಹೋಗಿ ಒಂದ್ಸರಿ ಹೋಗಿದ್ವಿ.
ಮತ್ತೆ ಅಲ್ಲಿ ಅಮೌಂಟ್ ರಿಲೀಸ್ ಮಾಡಕ್ ಹೇಳ್ಯಾರ, ಮತ್ತೆ ಯಾಕೆ
ಹೇಳಿದ್ರು ಮೇಡಮ್, ಹೇಳಿ ಮತ್ತೆ
ಹೇಳಿದ್ರು, ಸತಾಯಿಸ್ತಾರೆ.
ಮಾಡ್ತಾ ಇಲ್ಲ ಅವನು?
ಮತ್ತೆ.
ಮಾತಾಡಿ.
ಬನ್ನಿಕೋಡ್ ಗ್ರಾಮದ ಹರಿಹರ ತಾಲೂಕು.
ಹಲೋ, ನಮಸ್ತೆ. ಇಲ್ಲಿ ಬನ್ನಿಕೋಡ್ ಗ್ರಾಮ, ಹರಿಹರ ತಾಲೂಕ್ನವ್ರು ಬಂದಿದ್ದಾರೆ. ಆ, ಕಳಪೆ ಬೀಜ, ಭತ್ತದ ಬೀಜ ಅವರಿಗೆ ಕೊಟ್ಟಿದ್ದಾರೆ ಸರ್ಕಾರದಿಂದ. ಸೊ ಅದಕ್ಕೆ compensation around fifteen lakhs amount ಕೊಡಬೇಕಾಗಿದೆ. ಮತ್ತು ಯಾಕೆ ಅಮೌಂಟ್ ರಿಲೀಸ್ ಮಾಡ್ತಾ ಇಲ್ಲ ನೀವು? ಅಲ್ಲ, see, eight months back even ಉಸ್ತುವಾರಿ ಸಚಿವರು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಇದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡಿದ್ರಂತೆ.
court
I don't know whether you are there, ಡಿಪಾರ್ಟ್ಮೆಂಟ್ನಲ್ಲಿ ಮಾತಾಡಿದಾರಂತೆ. ಹ್ಞೂ ಮತ್ತು ನಿಮಗೇನಾದರೂ ನಂಬರ್ಸ್ ಅದು ಬೇಕಾ? ಡಿಸಿಷನ್ ಆಗಿದೆ, ಡಿಸಿಷನ್ ಆಗಿದೆ ಅಂತೆ.
ಕೋರ್ಟ್ ಆರ್ಡರ್ ಆಗಿದೆ.
ನೀವು ವಾಪಸ್ ನಮಗೆ ರಿವರ್ಟ್ ಮಾಡಿ ಅಪ್ಡೇಟ್ ಮಾಡಬೇಕ್ರಿ ಏನು ಅಂತ. ಹ್ಞೂ because this no unnecessarily twenty twenty ತ್ರೀನಲ್ಲಿ ಆಗಿರೋದಿದು. We are ready in twenty five. ಹ್ಞೂ ವಾಪಸ್ ನಮಗೆ ಅಪ್ಡೇಟ್ ಮಾಡಿ. ಓಕೆ, ವಾಪಸ್ ಮಾಡ್ತಾರೆ ಅವರು. ನೀವು ತಿಳ್ಕೊಂಡು ರಿಲೀಸ್ ಮಾಡಿ. ವಾಪಸ್ ಮಾಡ್ತೀನಿ ಅಂತಾರೆ ಇನ್ನೊಂದು ಅರ್ಧ ಗಂಟೆ. ಹರೀಶ್, ನೀನು ಫೋನಿಗೆ ಮಾಡ್ತಾರೆ ಅಂತ ನೋಡೋರು.
ಸರಿ ಸರಿ.
ಎಮ್ ಡಿ ನಂಬರ್ ಸೇವ್ ಮಾಡು.
ಅಕ್ಕ, ಇದು ಒಂದು.
Next batch.